ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗ್ರಹಚಾರ ಅಂತಕ್ಕಂಥದ್ದು ಮುಖ್ಯ. ಗ್ರಹಚಾರ ಹೇಳಿದಾಗೆ ಮನುಷ್ಯ ಕೇಳಲೇಬೇಕು. ಯಾಕೆಂದ್ರೆ ಮನುಷ್ಯ ಪಂಚಭೂತಗಳ ಅಧೀನ, ಪಂಚಭೂತಗಳು ನವಗ್ರಹಗಳ ಅಧೀನ, ನವಗ್ರಹಗಳು ದೇವತೆಗಳ ಅಧೀನ. ಅರ್ಥ ಮಾಡ್ಕೊಳ್ಳಿ. ಗ್ರಹಚಾರ ಅಂತಕ್ಕಂಥದ್ದು ಯಾರಪ್ಪನ ಮನೆ ಗಂಟಲ್ಲ, ಯಾರ ತಾತನ ಮನೆ ಗಂಟಲ್ಲ. ಮನುಷ್ಯ ನಿರ್ಣಯವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗ್ರಹಚಾರವನ್ನ ಬರ್ತಕ್ಕಂಥ ದೋಷಗಳಿಗೆ ಮಾತ್ರ ಪರಿಹಾರವನ್ನ, ಔಷಧಿಯನ್ನ, ಚಿಕಿತ್ಸೆಯನ್ನ ನಾವು ತಗೋಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹನ್ನೆರಡು ರಾಶಿಯ ಫಲಾಫಲಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಅದರಲ್ಲೂ ಈ ನವೆಂಬರ್ ತಿಂಗಳು ಹೇಗಿರುತ್ತೆ. ಇನ್ನು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶನಿ. ಇನ್ನೂ ಎಷ್ಟು ದಿನ ಗುರುಗಳೇ, ಅಯ್ಯೋ ನಮಗೆ ಜೀವನನೇ ಸಾಕಾಗೋಗ್ಬಿಟ್ಟಿದೆ, ಜೀವನನೇ ಬೇಡ ಅನ್ನಿಸ್ತಾ ಇದೆ, ಏನು ಮಾಡಬೇಕು ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ. ಇನ್ನು ಮೇಲಾದ್ರೂ ಕೈ ಹಾಕಿರೋ ಕೆಲಸ ಕಾರ್ಯಗಳು ಅನುಕೂಲಗಳಾಗತ್ತಾ? ಖಂಡಿತ ಆಗತ್ತೆ, ಯೋಚನೆ ಮಾಡಬೇಡಿ. ಕೆಲ ಜ್ಯೋತಿಷ್ಯರು ನಿಮಗೆ ಹೇಳಿರ್ತಾರೆ, ಸಪ್ತಮ ಸ್ಥಾನದಲ್ಲಿ ಶನಿ ಇದ್ದಾನೆ, ಏಳರಾಟ ಶನಿ ನಿಮಗೆ ತೊಂದರೆ ಕೊಡ್ತಾನೆ. ಖಂಡಿತವಾಗಿ ಇಲ್ಲ. ಗುರುವಿನ ಕ್ಷೇತ್ರದಲ್ಲಿ ಶನಿ ಇದ್ದಾನೆ, ಆದರೆ ನಿಮಗೆ ಕರ್ಮಸ್ಥಾನಾಧಿಪತಿ ಬುಧನಾಗ್ತಾನೆ, ನಿಮ್ಮ ರಾಶ್ಯಾಧಿಪತಿ ಬುಧನಾಗ್ತಾನೆ. ಆ ಬುಧ ನಿಮಗೆ ಮೂರನೇ ಮನೆಯಲ್ಲಿ, ಕನ್ಯಾ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ನವೆಂಬರ್ ಮಾಸದಲ್ಲಿ ಸಂಚಾರವನ್ನು ಮಾಡ್ತಾನೆ, ಅನುಕೂಲಗಳನ್ನು ಕೊಡ್ತಾನೆ. ಸ್ವಲ್ಪ ಸಾಲ ಮರುಪಾವತಿ ಮಾಡ್ತಕ್ಕಂಥದ್ದು, ಎಲ್ಲಾದರೂ ಬ್ಯಾಂಕ್ ಲೋನ್ ಆಗಿಲ್ಲ ಅಂದರೆ ಬ್ಯಾಂಕ್ ಲೋನ್ ಹಾಕ್ತಕ್ಕಂಥದ್ದು, ಎಲ್ಲೋ ಸೈಟ್ ರಿಜಿಸ್ಟರ್ ಆಗಿಲ್ಲ ಅಂದರೆ ಸೈಟ್ ರಿಜಿಸ್ಟರ್ ಆಗ್ತಕ್ಕಂಥದ್ದು, ಮತ್ತು ಕಮಿಷನ್ ಬಂದಿಲ್ಲ ಅನ್ನೋರಿಗೆ, ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡೋರಿಗೆ ಅಯ್ಯೋ ಕಮಿಷನ್ನೇ ಬರಲಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಕಮಿಷನ್ ಬರ್ತಕ್ಕಂಥದ್ದು, ಯಾವುದೋ ಹಳೆಯ ಬಾಕಿ ನಿಮ್ಮ ಕೈ ಸೇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಡೆಯುತ್ತೆ. ಆದರೆ ಒಂದೇ ಒಂದು ವಿಚಾರ ಸಂಪೂರ್ಣವಾಗಿ ಹೇಳ್ತೀನಿ, ಮನಸ್ಸನ್ನು ಬಿಚ್ಚಿ ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ಮಾತಿನ ಮೇಲೆ ನಿಗವನ್ನು ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮಾತಿನ ವೈಖರಿ ಬದಲಾಗ್ತಕ್ಕಂಥ ಸಾಧ್ಯತೆಗಳಿದೆ, ಅವಾಚ್ಯ ಶಬ್ದಗಳನ್ನು ಉಪಯೋಗಿಸ್ತಕ್ಕಂಥ ಸಾಧ್ಯತೆಗಳಿದೆ. ಇದರಿಂದ ನಾನಾ ರೀತಿಯ ಸಮಸ್ಯೆಗಳು ನೀವೇ ಉತ್ಪತ್ತಿಯನ್ನು ಮಾಡ್ತೀರಾ. ದೊಡ್ಡವರು ಹೇಳ್ತಾರೆ ಗಾದೆ ಮಾತು, ಹಗಲು ತೋಡಿದ ಗುಂಡಿಯಲ್ಲಿ ರಾತ್ರಿ ಹೋಗಿ ಬಿದ್ದನಂತೆ. ಇದು ಒಂದು ಗಾದೆ ಮಾತು. ಅಂದರೆ ನೀವೇ ಮಾಡಿರ್ತಕ್ಕಂಥ ಕರ್ಮಗಳು ಅಂತಕ್ಕಂಥದ್ದೇನಿದೆಯೋ, ನೀವೇ ಮಾಡಿರ್ತಕ್ಕಂಥ ಕೆಲಸಗಳು, ಅದರಿಂದ ನಾನಾ ರೀತಿಯ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಪರಿಹಾರ, ಸುದರ್ಶನನ ದೇವಾಲಯಕ್ಕೆ ಹೋಗಿ ನಾಟಿ ತುಳಸಿಯನ್ನು ಅರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲರಿಗೂ ಕೂಡ ಆ ಒಂದು ಸುದರ್ಶನನ ಅನುಗ್ರಹ ಪ್ರಾಪ್ತಿಯಾದರೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ.